ರಾಜ್ಯದಲ್ಲಿ ಮುಂದುವರೆದ ಪರಭಾಷಿಕರ ಕಿರಿಕ್. ಕರ್ನಾಟಕದಲ್ಲಿ ಇದ್ರೂ ಕನ್ನಡ ಬರಲ್ಲ ಎಂದ ಬ್ಯಾಂಕ್ನ ಸಿಬ್ಬಂದಿ. ಹಿಂದಿ ತೆಲುಗು ಮಾತ್ರ ಅಂತ ಬ್ಯಾಂಕ್ ಅಧಿಕಾರಿಗಳು ಹೇಳ್ತಾ ಇರೋದು. koppal ಜಿಲ್ಲೆ ಗಂಗಾವತಿಯ ಬ್ಯಾಂಕ್ ಅಧಿಕಾರಿ ವಿಡಿಯೋ ವೈರಲ್ ಆಗ್ತಾ ಇದೆ. ಗಂಗಾವತಿಯ ಕನಕಗಿರಿ ರಸ್ತೆಯಲ್ಲಿರುವಂತಹ ಕೆನರಾ ಬ್ಯಾಂಕ್ ಹಿಂದಿಯನ್ನ ಭಾಷಾಂತರಕ್ಕೆ ಮತ್ತೊಬ್ಬ ಸಿಬ್ಬಂದಿಯನ್ನ ಕರೆದ ಅಧಿಕಾರಿಗಳು ಕೇವಲ ಹಿಂದಿ ತೆಲುಗು ಅಂದ್ರೆ ಹೇಗೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಮುಗಿಯದ ಸಮಸ್ಯೆ, ಬಗೆಹರಿಯದ ಸಮಸ್ಯೆ ಅಂತ ಕಾಣಿಸುತ್ತೆ. ಈ ಬ್ಯಾಂಕ್ ಉದ್ಯೋಗಿಗಳದ್ದಂತೂ ಇದು ತೀರಾ ಸಮಸ್ಯೆ ಆಗ್ಬಿಟ್ಟಿದೆ. ರೀ, ಅದೊಂದು ಕಾಮನ್ ಸೆನ್ಸು. ನೀವು ಯಾವುದೋ ಗದಗದಲ್ಲೋ ಅಥವಾ ಯಾವುದೋ ಚಿಕ್ಕ ಹಳ್ಳಿಯಲ್ಲೋ ಯಾವುದೋ ಪುಟ್ಟ ಗ್ರಾಮದಲ್ಲೋ ಬ್ಯಾಂಕ್ ಸಿಬ್ಬಂದಿಯನ್ನ ನೇಮಕ ಮಾಡ್ಕೊಂಡು ಅವ್ರು ನಂಗೆ ಹಿಂದಿ ಬಿಟ್ಟು ಬೇರೆ ಬರಲ್ಲ ಅಂತಂದ್ರೆ ಕರ್ನಾಟಕದಲ್ಲಿರುವಂಥ ಕನ್ನಡದ ಜನ ಏನು ಮಾಡ್ತಾರೆ? ರೈತರುಗಳು ಹಿಂದಿಲಿ ಮಾತಾಡ್ತಾರಾ, ತೆಲುಗುಲ್ ಮಾತಾಡ್ತಾರಾ?
ಕೆಲವ್ರಿಗೆ ಅರ್ಥ ಆಗಲ್ಲ.
ಇದು ಅರ್ಥ ಆಗಬೇಕು ಅಲ್ವಾ? ಅದು ಯಾಕೆ ಈ ಥರದ ಸಮಸ್ಯೆಗಳು ಉದ್ಭವ ಆಗುತ್ತೆ?
उन्होंने कन्नड़ में बात करे तो तेलुगु में बात कर रहे थे, नहीं समझ रहा रहता है।
ಮತ್ತೆ ನೋಡಿ, ಇದನ್ನು ಪ್ರಶ್ನೆ ಮಾಡಿದ್ರೆ ಇವರು ಕನ್ನಡ ಕನ್ನಡ
हाँ,
कैसा सब कन्नड़ा तुम्हारे तुम कन्नड़ा नहीं आया तो अभी हमें
ಕನ್ನಡ ಅಂತ ಬಾಯ್ ಬಡ್ಕೊಳ್ತಾರೆ ಅಂತ ಅಂತಾರೆ. ನಿಮಗೆ ಮಾತಾಡೋಕ್ಕೂ ಬರಲ್ಲ, ನೀವು ಮಾತಾಡಿದ ಅರ್ಥನೂ ಆಗಲ್ಲ ಅಂತಂದ್ರೆ ಈ ರೈತರು ಇನ್ನೇನು ಪಾಪ ಅಲ್ಲಿ ಬ್ಯಾಂಕಲ್ಲಿ ಹೋಗಿ ವ್ಯವಹಾರ ಮಾಡ್ತಾರೆ?
ಅದಲ್ಲ, ಈಗ ಅವರು ಹಿಂದಿ ಬರ್ತಂತೆ, ಅವ್ರಿಗೂ ಕನ್ನಡ ಬರಲ್ಲ ಅಂತೆ.
ಅದಪ್ಪ
ಈಗ ಕೆಲವ್ರು ಹಿಂದಿ ಬರ್ಲಾರ್ದಾರ ಏನು ಮಾಡ್ಬೇಕು?
ಹಂಗಲ್ಲೋ, ಅಲ್ಲಿ ಎಲ್ಲರೂ ಅದಾರ ಕಡೆ ಬ್ಯಾಗ್ ಶಾಪು
ಇನ್ನೊಬ್ರು ಕರ್ಕೊಂಬರೋಣ.
हैं?
ಹೌದು ಹೌದು
अभी हिंदी नहीं आया सोले को हिंदी वाले को बुला लेका ना हमें वो बात बोल रहा।
हम्म इसलिए इसलिए तो इसलिए मैं बुला रहा है उसको। अब
ಸಾರ್ ಕಳಿಸ್ತಾ ಕರೆಕತ್ತಾರಂತ ಅವ್ರನ್ನ.
हम्म
ನಿನಗೆ ಅರ್ಥ ಆಯ್ತಾ? ಯಾರ ಮಾತು ನಿಮ್ಗೆ ಕನ್ನಡ ಬರಲ್ಲ ಅಂತಂದ್ರೆ ಸಾರ ಅವ್ರನ್ನ ಕುಗ್ಗಾಕತ್ತಾರಂತ.
ಹೌದು ಹೌದು ಹೌದು.
ಅವ್ರು ಎಷ್ಟು ಮಂದಿ ಕರ್ತಾರೆ ಇಲ್ಲಿ ಬಂದು ಕೂತಾರೆ, ನೀನು ಬಲ್ಲ
मोहम्मद को बुलाओ। आओ रे आओ।
ಅವ್ರು ಬರ್ಲಿಕ್ಕೆ ಕರ್ತಿರ್ತಾರ, ನಮ್ಗೆ ಯಾಕೆ ಟೆನ್ಷನ್.
क्या प्रॉब्लम है देखेगा,
देखा नहीं, आप कुछ कन्नड़ा नहीं आया तो हम क्या बात करना है।
कितना लैंग्वेज सीखेगा दुनिया में, हंड्रेड लैंग्वेज है।
लैंग्वेज नहीं साहब, अभी अभी मैनेजर हो के अभी कन्नड़ा नहीं आया तो कैसा
ಏನು
अरे बाबा मुझे मैं I am
बेचारा।
sir, ಇವಾಗ ಇಂಡಿಯನ್ ಗೌರ್ಮೆಂಟ್ ಪ್ರಕಾರ
manager, I do not know Kannada. छोड़ो छोड़ो वो बात, उनका
हाँ रुको रुको रुको, हाँ बोलेंगे
ಹೇಳಿ
उनका प्रॉब्लम देखो,
बोलेंगे ಹೇಳಿ.
ಹಾಂ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ ಸರ್.
प्रॉब्लम ಹೇಳಿ
ಸರ್, ಇನ್ನೊಂದು ಐದು ಕೇಳ್ರಿ.
ಆ ಎಮ್ಮ
ಹಾಂ,
ಆಯ್ ಮಗ ತೆಲುಗು ಬರ್ರಿ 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 ಬರ್ರಿ.
नहीं मगर कन्नड़ा
ಕನ್ನಡ ನಾಲೆಜ್ ಉನ್ಕು ಕನ್ನಡ ಆತ, ತೆಲುಗು ಆತ ಉನ್ಕು.
ಗೌರ್ಮೆಂಟಿಂದ ಹೊಸ.
ಅಲ್ಲ ಸರ್, ಇವಾಗ ಸರ್ವಿಸ್ ಕೊಡ್ತಾರಲ್ಲ ಅವರು, ಲ್ಯಾಂಗ್ವೇಜ್ ಕಲ್ತ್ಕೊಂತಾರೆ ಅವರು.
ಅಲ್ಲಣ್ಣ, ನಾನು ಒಪ್ತೀನಿ. ಈಗ ಅವರು ತೆಲುಗು, ಈಗ ನನಗೆ ತೆಲುಗೇ ಬರಲ್ಲ, ನಾನು ಏನು ಮಾತಾಡಲಿ ಆ ಅಮ್ಮಂಗೆ?
ಕರೆಕ್ಟ್, ಅದೇ ನಿಮ್ದು ಅರ್ಥ ಆಯ್ತು ನನಗೆ. ಅದೇ ಹೇಳ್ತಿದ್ದೇನಲ್ಲ, ಪ್ರಾಬ್ಲಮ್ ಏನಂದರೆ ಇವಾಗ ಲೋಕಲ್ ಏರಿಯಾ ಬ್ಯಾಂಕ್ಸ್ ಅಂದರೆ ನೀವು ಹೇಳ್ದಂಗೆ ಅಲ್ಲಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ ಇವಾಗ
ಇರ್ಬೇಕು ರೀ ಲೋಕಲ್. ಮತ್ತೆ ಹಂಗಾಗಿ ನಮ್ಮ ಕನ್ನಡ ನಮ್ಮ ಕನ್ನಡ ಮಂದಿಗೂ ತೊಗೋಬೇಕು ಕೆಲ್ಸಕ್ಕೆ. ಯಾಕೆ ಹಿಂದುಳಿತಿದ್ದಾರೆ?
ಅದು ಅದು ಗೌರ್ಮೆಂಟ್ ಕೈಯಾಗಿರುತ್ತೆ, ನಮ್ಮ ಕೈಯಲ್ಲಿ ಏನಿರಲ್ಲ ಅದು.
ಈಗ ಹುಡುಗರು ಎಜುಕೇಷನ್ ಆಗ್ಯಾವ ಎಲ್ಲ ಹುಡುಗರಿಗೆ, ಹಂಗಂತ ಹೇಳಲ್ಲ, ಎಜುಕೇಷನ್ ಆಗ್ಯಾವ, ತೊಗೋಬೇಕು ಕೆಲಸಕ್ಕೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೇ ಹೌದು ಹೌದು, ಅದು ಸೆಂಟ್ರಲ್ ಪ್ರಾಬ್ಲಮ್ ಅದು ನೀವು ಹೇಳ್ತಾ ಇರೋದು.
ಇಲ್ಲಿ ಅವರು ಈಗ ನಮ್ಮ ದುಡ್ಡು ನಾವು ತಡ್ಡು ನಾವು ಕಟ್ಟಿ ತೆರಿಗೆ ಕಟ್ಟಿ ಎಲ್ಲ ಕಟ್ಟಿ ನಾವು ಅಮೌಂಟ್ ಪಾಳ್ಯಾಗ ನಿಂತು ಕನ್ನಡ ಬರಲ್ಲ ರೀ ನಮ್ಗೆ ಹಿಂದಿ ಬರುತ್ತೆ, ಅವ್ರು ತೆಲುಗು ಬರುತ್ತೆ ಅಂದ್ರೆ ನಾವು ಹೆಂಗೆ?
ಅದು ಇವಾಗ ಅವರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇದು ಮುಗಿಯದ ಸಮಸ್ಯೆ. ಬ್ಯಾಂಕ್ ಉದ್ಯೋಗಿಗಳು ಕನ್ನಡ ಬರಲ್ಲ, ಹಿಂದಿ ಮಾತ್ರ ಅಂತಾರೆ. ನಮ್ಮ ರೈತರಿಗೆ ಹಿಂದಿ ಬರಲ್ಲ, ವ್ಯವಹಾರ ನಡೆಸೋದು ಹೆಂಗೆ? ಅಲ್ಲಿ ಬ್ಯಾಂಕಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರೋದು ಹೆಂಗೆ? ಇಲ್ಲಿ ಏನಾಯಿತು ಕೊನೆಗೆ?
ಆ, ನೀತಿ ಏನಂತಂದ್ರೆ ಈಗ ರಾಜ್ಯಾದ್ಯಂತ ಏನಂದ್ರೆ ಕೆಲವೊಂದಿಷ್ಟು ಭಾಗಗಳ ಕಡೆ ಏನಂದ್ರೆ ಪರಭಾಷಿಕರ ಕಿರಿಕ್ ಮುಂದುವರೆದಿತ್ತು. ಅದರ ಜೊತೆಗೆ ಏನಂತಂದ್ರೆ koppal ಜಿಲ್ಲೆಯ gangavathi ತಾಲೂಕಿನ ಏನು ಕೆನರಾ ಬ್ಯಾಂಕ್ನ ಸ್ವತಃ ಅಧಿಕಾರಿ, ಕೆನರಾ ಬ್ಯಾಂಕ್ನ ಅಧಿಕಾರಿ ಇದೀಗ ಕನ್ನಡ ಮಾತಾಡೋದು ಕೂಡ ಬರ್ತಾ ಇಲ್ಲ. ಅದ್ರ ಜೊತೆಗೆ ಏನಂತಂದ್ರೆ ಯಾರಾದ್ರೂ ಗ್ರಾಹಕರು ಹೋದ್ರೆ ಖಂಡಿತವಾಗ್ಲೂ ಕೂಡ ನನಗೆ ಕನ್ನಡ ಬರಲ್ಲ ಅಂತೇಳಿ ನೇರವಾಗಿ ಅದು ಹೇಳಿರುತ್ತದ್ದು, ಅಂದ್ರೆ ಆ, ಹೇಳಿರುತ್ತದೆ. ಅದ್ರ ಜೊತೆಗೆ ಅಂದ್ರೆ ಅಲ್ಲಿ ಗ್ರಾಹಕರು ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಾವು ಪ್ರತಿಯೊಂದು ಕೆಲಸಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಏನಂದ್ರೆ ಈ ಭಾಗದಲ್ಲಿ ಕ- ಕನ್ನಡ ಬರಬೇಕು ಅಂದ್ರೆ ಕರ್- ಕರ್ನಾಟಕ ರಾಜ್ಯದಾಗಿರೋದ್ರಿಂದ ಮತ್ತು ಅದೇ ಅದ್ರ ಜೊತೆಗೆ ನಾವು ನೇರವಾಗಿ ಅಧಿಕಾರಿಗಳ ಜೊ- ಜೊತೆ ಚರ್ಚೆ ಮಾಡ್ಬೇಕಾದ್ರಿಂದ ಕನ್ನಡ ಬರುವಂತ ಅಧಿಕಾರಿಗಳನ್ನ ನೇಮಕ ಮಾಡುವುದು ಆಯಾಯ ಏನಂದ್ರೆ ಕ- ಏನು ಬ್ಯಾಂಕ್ನ ಮೇಲಾಧಿಕಾರಿಗಳ ಅಧಿಕಾರ ಇರುತ್ತೆ. ಆದ್ರೆ ಅದ್ರ ಜೊತೆಗೆ ಅವರು ಕೇವಲವಾಗಿ ಏನಂದ್ರೆ ಹಿಂದಿ ಮತ್ತು ತ- ಪ- ಪರಭಾಷೆ ಬರುತ್ತೆ, ತೆಲುಗು ಈ ರೀತಿ ಬರುವಂತ ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ. ನಾವು ಏನಾದ್ರೂ ಸಮಸ್ಯೆ ಕೇಳ್ಕೊಂಡು ಹೋದಾಗ ಏನಾದ್ರು ಕೇಳ್ಕೊಂಡು ಹೋದಾಗ ನೇರವಾಗಿ ಇಲ್ಲ ನಮ್ಮ ಹತ್ರ ಕನ್ನಡ, ನಮ್ಗೆ ಕನ್ನಡ ಬರಲ್ಲ, ಹಿಂದಿಯಲ್ಲೇ ಮಾತಾಡಿ, ಇಲ್ಲಾಂದ್ರೆ ತೆಲುಗುನಲ್ಲಿ ಮಾತನಾಡಿ ಅಂತೇಳಿ ನೇರವಾಗಿ ಈ ರೀತಿ ಆ, ಏನ್ ಕೆನರಾ ಬ್ಯಾಂಕ್ನ ಅಧಿಕಾರಿ ಮಾತನಾಡಿರ್ತಿತ್ತು. ಇದ್ರ ಜೊತೆಗೆ ಅಂದ್ರೆ ಇದರಿಂದ ಆಕ್ರೋಶಗೊಂಡಂತ ಕೆ- ಗ್ರಾಹಕರು ವಿಡಿಯೋ ಮಾಡಿದ್ದಾರೆ. ಆ, ನೀವು ಯಾರಾದ್ರೂ ಏನ್ ನಿಮ್ಮ ಬಂದು ಪ್ರಶ್ನೆ ಮಾಡಿದಾಗ ಬೇರೆ ಕನ್ನಡ ಬರುವಂತ ಸಿಬ್ಬಂದಿ ಕರ್ಸ್ಕೊಂಡು ಟ್ರಾನ್ಸ್ಲೇಟ್ ಮಾಡಿ ನಮ್ ಜೊತೆ ಮಾತನಾಡ್ತಾರ. ಆದ್ರೆ ನಾವು ನೇರವಾಗಿ ಸೆ- ನಿಮ್ ಜೊತೆ ಬಂದ್ರೆ ಈ ರೀತಿ ಆ ಸ- ಹಿಂದಿ ಬ- ನಮ್ಗೆ ಕನ್ನಡ ಬರಲ್ಲ, ಹಿಂದಿ ಬರುತ್ತೆ, ತೆಲುಗುನ ಮಾತಾಡಿ ಅಂತ ಹೇಳ್ತೀರಾ. ನಮ್ಮ ರಾಜ್ಯದಲ್ಲಿ ಇದ್ಕೊಂಡು ನೀವು ಈ ರೀತಿ ಕನ್ನಡ ಬರಲ್ಲ ಅಂತಾರೆ ಹೇಗೆ? ನಾವ್ ಯಾರನ್ನ ಪ್ರಶ್ನೆ ಮಾಡ್ಬೇಕು, ಅದ್ರ ಜೊತೆಗೆ ಯಾರನ್ನ ಸಮಸ್ಯೆ ಕೇಳ್ಕೊಂಡು ಅವ್ರು ಬರ್ಬೇಕಂತ ಕೂಡ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಸ್ವತಃ ಏನ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಂತ ಶಿವರಾಜ್ ತಂಗಡಿಯವರ ಆ, ಪ್ರತಿನಿಧಿಸುವಂತ ಪ್ರತಿನಿಧಿಸುವಂತ ಈ koppal ಜಿಲ್ಲೆಯಲ್ಲಿ ಈ ರೀತಿ ಸ್ವತಃ ಪರಭಾಷಿಕರ ಅಧಿಕಾರಿಗಳ ಇನ್ನ ಕಿರಿಕ್ ಮುಂದುವರೆದಿದ್ದು ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿದ್ದು. ಹಲವಾರು ಬಾರಿ ಸ್ವತಃ ಶಿವರಾಜ್ ತಂಗಡಿ ಅವರು ಹೇಳಿರುವಂತದ್ದು, ಯಾರು ಕನ್ನಡ ಬರಲ್ಲ ಅಂತ ಅಂತ ಅಧಿಕಾರಿಗಳು ದಯವಿಟ್ಟು ನೀವು ಆ, ಏನ್ ನಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡಿ ಅಂತೇಳಿ ಬಹಳಷ್ಟು ಸಾರಿ ಕಟ್ಟುನಿಟ್ಟ ಸೂಚನೆ ಕೊಟ್ಟಿದ್ದಾರೆ. ಆದ್ರೂ ಸಹ ಏನು ಈಗ ಕೆಲವೊಂದಿಷ್ಟು ರಾಷ್ಟ್ರೀಕೃತ ಬ್ಯಾಂಕ್ಗಳ ಅಧಿಕಾರಿಗಳು ಮಾಡುವ ಎಡವಟ್ಟಿಗೆ ಗ್ರಾಹಕರು ಬಲಿಯಾಗ್ತಾರೆ. ಅದ್ರ ಜೊತೆಗೆ ಏನಂತಂದ್ರೆ ಕನ್ನಡ ಬರುವಂತ ಅಧಿಕಾರಿಗಳು ಅದೆಷ್ಟೋ ಜನ ಇದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿ ಇದ್ದಾರೆ, ಬೇರೆ ಬೇರೆ ಆ, ಕ್ಷೇತ್ರದಲ್ಲಿ ಕೆ- ಅಂದ್ರೆ ಬೇರೆ ಬೇರೆ ಬ್ಯಾಂಕ್ನ ಕೆಲಸ ಮಾಡ್ತಾರೆ. ಅಂತ ಅಧಿಕಾರಿಗಳನ್ನ ಯಾಕೆ ಇಲ್ಲಿ ನೇಮಕ ಮಾಡೋಲ್ಲ? ಅದ್ರ ಬದಲಾಗಿ ಇವ್ರದ್ದು ನಾವು ಇಲ್ಲ ಕನ್ನಡ ಬರಲ್ಲ, ಹಿಂದಿಯಲ್ಲೇ ಮಾತನಾಡಿ, ನೀವು ತೆಲುಗಿನಲ್ಲಿ ಮಾತನಾಡಿ ಅಂತ ಹೇಳುವಂತ ಅಧಿಕಾರಿಗಳು ಯಾಕೆ ಬೇಕು? ಇದರಿಂದ ಬಹಳ ಸಮಸ್ಯೆ ಆಗ್ತದೆ. ಆ ಕಾರಣಕ್ಕಾಗಿ ಏನು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕೆಲವು ಮ- ಏನು ಮೇಲಾಧಿಕಾರಿಗಳು ಕನ್ನಡ ಬರುವಂತ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ಅಂದಾಗ ಮಾತ್ರ ಕನ್ನಡ ಉಳಿಯಲು ಸಾಧ್ಯ. ಅದ್ರ ಜೊತೆಗೆ ನಾವು ಕನ್ನಡದಲ್ಲಿ ವ್ಯವಹಾರ ಮಾಡ್ತೀವಿ, ನಾವು ಹಿಂದಿ ಮತ್ತು ತೆಲುಗಲ್ಲಿ ವ್ಯವಹಾರ ಮಾಡಲು ಸಾಧ್ಯವಿಲ್ಲ ಅಂತೇಳಿ ಗ್ರಾಹಕರು ಈ ರೀತಿ ವಿಡಿಯೋ ಏನು ವೈರಲ್ ಮಾಡಿ ಆಕ್ರೋಶ ಹೊರಹಾಕಿರುವಂತದ್ದು. ನೀತಿ.
ಓಕೆ, thank you Nagaraj ತಮ್ಮ ಡೀಟೇಲ್ಸ್ಗಾಗಿ.
ಏನು ಬರಲ್ಲ.
ನಮಗೆ ಬರ್ತೈತೆ, ಈಗ ನನಗೂ ಹಿಂದಿ ಬರುತ್ತೆ.
ಇವಾಗ ಟ್ರೈ ಮಾಡ್ತಾರೆ ಸರ್.
वो मैडम सेंटर में लेफ्ट आदमी कन्नड़ जानता, राइट आदमी कन्नड़ जानता।
ಹಾಂ, ಕನ್ನಡ, ಅವ್ರು ಕನ್ನಡ ಕನ್ನಡ.
ಹಾಂ, ಬ ಬ ಬ
हम्म।
वही बोल रहे हैं अभी अभी हिंदी बात करने वाला है न- कम।
ಬರೀ ನಾ ಇನ್ನೊಂದು ಇವ್ರನ್ನ ಕೇಳಂಬರಿ ಸುಮ್ಮನೆ ಯಾಕೆ.
प्रॉब्लम क्या हुआ?
ಹಾಂ, ಏನಾಯ್ತು ಸರ್?
ಏನ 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 ಏನು
वो उधर है ना,
हाँ
ಏನಾಗಿಲ್ಲ.
तेलुगु बात करते हैं ना, आधे लोग कन्नड़ा से बात कर रहे हैं, वो हमारे को नहीं आ रहा है वो फिर।
हाँ।